ಕನ್ನಡ ನಾಡಿನ ರೌಡಿಗಳಿಗೆಲ್ಲ ಗಂಡನಾಗಿರುವ ಪುಂಡ ಪರಾಕ್ರಮಿ ಕಲಿಯುಗದ ಕೆಂಗೆಟ್ಟ ಕಾಳಿಂಗ. ಲೇ ರಾಮ, ನನ್ನ ಕುತಂತ್ರದಿಂದ ಕಂಡು ಕಂಡವರ ಕಾಲಿಡಿಯುವಂತಾಯ್ತು ಆ ಬಡ ರಾಮನ ಸಂಸಾರ. ರಾಮ್ಯ, ಅಂದು ನಿನ್ನ ಮನೆಗೆ ಬಂದ ನನ್ನನ್ನು ಹೊರಹಾಕಿದ ಪರಿಣಾಮ ಎಂದು ನೀನೇ ಮನೆಯಿಂದ ಹೊರ ಬರಬೇಕಾಯಿತು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯಬೇಕೆಂಬ ನನ್ನ ಕನಸು ನನ್ನ ಸಾಗುವ ಸಮಯ ಹತ್ತಿರ ಬಂದಾಯ್ತು. ಇನ್ನೇನಿದ್ದರೂ ಆ ರಾಮನ ಹೆಂಡತಿಯ ಸೀತಾಳ ಶೀಲವನ್ನು ಸವಿದು ಅವಳನ್ನು ಕೊಲೆ ಮಾಡುವುದೊಂದೇ ಬಾಕಿ. ಆಶ್ಚರ್ಯ, ಹಸಿವಿಗಾಗಿ ಬೇಟೆ ಹುಡುಕುತ್ತಿರುವ ನನ್ನ ದಾರಿ ಇನ್ನೂ ಸುಲಭವಾಯಿತು. ಇದೇನಪ್ಪ ಆಶ್ಚರ್ಯ, ಪರಮಾಶ್ಚರ್ಯ.
ಕಪೈಟ ಝಂ
ಬಾ ಸೀತಾ ಬಾ, ಆ ನಿನ್ನ ಕುರುಡು ಗಂಡನನ್ನ ಕೈ ಬಿಟ್ಟು ಈ ಕಾಮ ತುಂಬಿರುವ ಕಾಳಿಂಗನ ಕೈ ಹಿಡಿ ಬಾ.
ಧೀ
ನಿನ್ನನ್ನ ಇಲ್ಲೇ ಬಲಾತ್ಕಾರ ಮಾಡಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳುತ್ತೇನೆ.
ಘನನ ಘನನ ಗಗನ ಭುವನ ಹರವೋ ಮೃತ್ಯುಂಜಯಾಯ ವಿಶ್ವೇಶ್ವರಾಯ ಸರ್ವೇಶ್ವರಾಯ ಗ್ರೀಷ್ಮೇಶ್ವರಾಯ ಶಿವ ಶಿವ.
ಪ್ರೇಮವೇನ ಹೃದಯವೇನ ಓಂಕಾರ ಸ್ಪರ್ಶವೇನ ಹರ್ಷವೇನ ಝೇಂಕಾರ.
ಸೀತಾ, ನನ್ನನ್ನು ಕೈ ಹಿಡಿದ ಕರ್ಮಕ್ಕೆ ನೀನು ಕೂಡ ದಿಕ್ಕು ದಿಶೆ ಇಲ್ಲದಂತೆ ತಿರುಗುವ ಹಾಗೆ ಆಯಿತು ಈ ನಿನ್ನ ಬಾಳು. ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆಂದು ಮದುವೆ ಸಪ್ತಪದಿ ತುಳಿದು ಮದುವೆಯಾದೆ. ಆದರೆ ನಿನಗೊಂದು ತುತ್ತು ಅನ್ನವನ್ನು ಹಾಕಲಾಗದ ಪರಿಸ್ಥಿತಿಗೆ ತಂದು ಬಿಟ್ಟ ಈ ನಿನ್ನ ಪಾಪಿ ಗಂಡ. ನನ್ನನ್ನು ಕ್ಷಮಿಸು ಸೀತಾ, ನನ್ನನ್ನು ಕ್ಷಮಿಸು.
ಯಾಕೆ ಸ್ವಾಮಿ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ರ ನೀವು? ರೀ, ನಾನು ನಿಮ್ಮ ಅರ್ಧಾಂಗಿನಿ ರೀ. ಗಂಡ ಹೆಂಡತಿಯರ ಸಂಬಂಧ ಎಂದರೆ ಕಷ್ಟ ಸುಖದಲ್ಲಿ ಭಾಗಿಯಾಗುವುದಷ್ಟೇ ಅಲ್ಲ ರೀ. ಕಷ್ಟ ಸುಖದಲ್ಲಿ ಎಂಥ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆ ಭಾಗಿಯಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮನ್ನು ನಾನು ನೋಡಿಕೊಳ್ಳುತ್ತೇನೆ ಸ್ವಾಮಿ. ಯಾವುದಾದ್ರೂ ಮನೆ ಕೆಲಸ ಮಾಡಿ ಆದರೂ ನಿಮ್ಮನ್ನು ನಾನು ನೋಡಿಕೊಳ್ಳುತ್ತೇನೆ ಸ್ವಾಮಿ, ನಾನು ನೋಡಿಕೊಳ್ಳುತ್ತೇನೆ.
ಸೀತಾ, ತಿರುಗಾಡಿ ತುಂಬಾ ಬಾಯಾರಿಕೆಯಾಗಿದೆ, ಕುಡಿಯಲು ಸ್ವಲ್ಪ ನೀರು ತರ್ತೀಯಾ?
ಆಯ್ತು ರೀ, ಸ್ವಲ್ಪ ಇಲ್ಲೇ ನಿಂತ್ಕೊಳ್ಳಿ, ಹೋಗಿ ನೀರು ತೆಗೆದುಕೊಂಡು ಬರ್ತೀನಿ. ಓಹೋ, ಇಲ್ಲಿ ಯಾರೋ ನಿಂತಿದ್ದಾರೆ, ಇವರನ್ನೇ ಕೇಳಿ ನೀರು ತೆಗೆದುಕೊಂಡ್ರಾಯ್ತು. ಸರ್, ಸ್ವಲ್ಪ ನೀರು ಕೊಡ್ತೀರಾ? ನನ್ನ ಪತಿದೇವರಿಗೆ ತುಂಬ ಬಾಯಾರಿಕೆ ಆಗಿದೆ.
ನೀರೇಕೆ? ನಿನಗೆ ಕುಡಿಯಲು ಹಾಲನ್ನೇ ಕೊಡುತ್ತೇನೆ. ಬಟ್ ನಾನು ಹೇಳಿದ ಕೆಲಸ ಮಾಡಿದರೆ ಮಾತ್ರ.
ಅಂದರೆ ನಿಮ್ಮ ಮಾತಿನ ಅರ್ಥವೇ ನನಗಾಗಲಿಲ್ಲ.
ಅದೇ ಸೀತಾ, ಕೆಲಸ ಮಾಡಿ ಗಂಡನನ್ನು ಸಾಕುತ್ತೇನೆ ಅಂತ ಹೇಳಿದೆಯಲ್ಲ, ನಿನಗೊಂದು ಕೆಲಸ ಕೊಡುತ್ತೇನೆ, ಮಾಡ್ತೀಯಾ?
ಸರ್ ನೋಡಿ ಕಾಳಿಂಗ, ನನ್ನ ಬಾಳಿನಲ್ಲಿ ವಿಧಿ ಆಡಬಾರ್ದ ಆಟವನ್ನು ಆಡಿ ಹೋಗಿದೆ. ಅಂಥದ್ರಲ್ಲಿ ನನ್ನ ಗಂಡನಿಗೆ ಕಣ್ಣು ಸಹ ಕಾಣ್ತಾ ಇಲ್ಲ. ನನ್ನ ಗಂಡನನ್ನು ಸಾಕುವ ಜವಾಬ್ದಾರಿ ನನ್ನದಾಗಿದೆ. ದಯವಿಟ್ಟು ನೀವು ಯಾವುದಾದ್ರೂ ಕೆಲಸ ಕೊಡಿ, ಆ ಕೆಲಸವನ್ನು ಮಾಡಿ ನನ್ನ ಗಂಡನನ್ನು ಸಾಕುತ್ತೇನೆ. ನನಗೆ ಕೆಲಸವನ್ನು ಕೊಡಿ, ದಯವಿಟ್ಟು ಸಹಾಯ ಮಾಡಿ ನನಗೆ.
ಏ ಸೀತಾ, ನಿನ್ನ ಬಾಳಿನಲ್ಲಿ ಆಟವಾಡಿದ್ದು ಆ ವಿಧಿಯಲ್ಲ, ಈ ಕೆರಳಿದ ಕಾಳಿಂಗ ಸರ್ಪ ಅಂತ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತ.
ಸರ್, ಏನು ವಿಚಾರಿಸ್ತಾ ಇದ್ರಾ ನೀವು?
ಸಹಾಯ, ಖಂಡಿತ ಸಹಾಯ ಮಾಡುತ್ತೇನೆ ಸೀತಾ. ಆದ್ರೆ
ಏನ್ ಸರ್ ಆದ್ರೆ?
ಏನಿಲ್ಲ ಸೀತಾ, ನಿನ್ನ ಶೀಲವನ್ನು ನನಗೊಪ್ಪಿಸಿ ಅಂದ್ರ ನೀನು ನನ್ನ ಸೂಳೆಯಾಗಿ ನನಗೆ ಸುಖ ನೀಡಬೇಕು.
ಥು, ಕಾಮ ತುಂಬಿದ ಹೊಲಸು ನಾಯಿ, ನಿನ್ನ ಹತ್ರ ಸಹಾಯ ಕೇಳುತ್ತಾ ಬಂದ್ರೆ ನಿನ್ನ ಕಾಮದಾಸೆ ತೀರಿಸಬೇಕೇನೋ? ಈ ತುಂಬ ಗರ್ಭಿಣಿ ಮೇಲೆ ಕರುಣೆ ಅನ್ನೋದಿಲ್ವೇನೋ ಪಶುವೆ?
ಲೇ ಕರುಣೆ ಇಲ್ಲದ ಕಟುಕ, ನನ್ನ ಹೆಂಡತಿ ಸೀತೆಯಷ್ಟೇ ಪವಿತ್ರಳು. ಅವಳ ಮೇಲೆ ನಿನ್ನ ಕಾಮದ ಕಣ್ಣಿಟ್ಟರೆ ನಿನ್ನ ಕಣ್ಣುಗಳನ್ನು ಕಳೆದುಕೊಳ್ಳಬೇಕಾದೀತು. ಎಚ್ಚರ!
ಲೇ ರಮ್ಯಾ! ನೋಡಲು ಕಣ್ಣುಗಳಿಲ್ಲದ ಕುರುಡ ನೀನು, ನೀನೇನು ನನ್ನ ಕಣ್ಣು ಕೀಳುವೆ? ನಿನ್ನೆದುರಿಗೆ ನಿನ್ನ ಹೆಂಡತಿಯ ಶೀಲವನ್ನು ಸವಿದು ಇವಳನ್ನ ಇಲ್ಲೇ ಕೊಲೆ ಮಾಡುತ್ತೇನೆ. ಅದೇನು ಮಾಡ್ತೀಯ ಮಾಡು ಮಗನೇ.
ನೋಡಪ್ಪ ಕಾಳಿಂಗ, ನಿನ್ನ ಕಾಲು ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನ ಹೆಂಡತಿಗೆ ಏನೂ ಮಾಡಬೇಡ. ಮೊದಲೇ ಅವಳು ತುಂಬು ಗರ್ಭಿಣಿ.
ಬೇಡ ಸ್ವಾಮಿ, ಬೇಡ. ಆ ಪರಮಾತ್ಮ ಯಾವ ರೂಪದಲ್ಲಿ ಆದ್ರೂ ಬಂದು ನಮ್ಮನ್ನು ಕಾಪಾಡಿ ಕಾಪಾಡುತ್ತಾನೆ ಸ್ವಾಮಿ, ಕಾಪಾಡಿ ಕಾಪಾಡುತ್ತಾನೆ ನಮ್ಮನ್ನು.
ಪರಮಾತ್ಮ ಕರೆಯೇ ನಿನ್ನ ಪರಮಾತ್ಮನನ್ನು. ಅದು ಹೇಗೆ ಬರುತ್ತಾನೆ ನಾನು ನೋಡುತ್ತೇನೆ ಈ ಕಲಿಯುಗದಲ್ಲಿ. ಸೀತಾ ಬಾ.
ಕಚಡ ಕಂತ್ರಿ ನಾಯಿ.
ಬಿಡುತ್ತೇನೆ ಬೀರಾ, ಬಿಡುತ್ತೇನೆ. ಹಾಗೆ ಇವಳ ಎಲ್ಲ ಕೆಲಸವನ್ನು ಮುಗಿಸಿ ಬಿಡುತ್ತೇನೆ.
ನೋಡಪ್ಪ, ಬೇಕಾದ್ರೆ ನಿನ್ನ ಕಾಲು ಮುಗಿದು ಬೇಡಿಕೊಳ್ಳುತ್ತೇನೆ, ಅವಳಿಗೇನು ಮಾಡಬೇಡ. ಅವಳು ಮೊದಲೇ ತುಂಬು ಗರ್ಭಿಣಿ.
ರಾಮಣ್ಣ, ನೀನೇಕೆ ಈ ಕಟುಕನ ಕಾಲು ಬೀಳುತ್ತೀಯ? ಲೇ ಕಾಳಿಂಗ, ನಿನ್ನ ಒಳ್ಳೆಯದಕ್ಕೆ ಹೇಳುತ್ತೇನೆ, ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗೋ.
ಹೋಗುತ್ತೇನೆ ಬೀರಾ, ಹೋಗುತ್ತೇನೆ, ಖಂಡಿತವಾಗಲೂ ಹೋಗುತ್ತೇನೆ. ಹೋಗುವ ಮೊದಲು ನಿಮಗಿಬ್ಬರಿಗೂ ಒಂದು ಒಳ್ಳೆ ಉಡುಗೊರೆ ಕೊಟ್ಟು ಹೋಗುತ್ತೇನೆ.
ಸೀತಾ, ಬೀರಾ, ಸೀತಾ ಏಕೆ ಚೀರಿದಳು? ಹೇಳು ಬೀರಾ, ಬೇಗ ಹೇಳು.
ಏನಿಲ್ಲ ರಮಣ್ಣ, ಏನಾದರೂ ಪೆಟ್ಟಾಯ್ತೇನೋ ಅತ್ತಿಗೆಮ್ಮ?
ಬೀರ, ನನ್ನ ಹೊಟ್ಟೆ ತುಂಬಾ ನೋಯ್ತಾ ಇದೆಯಪ್ಪ.
ಬೀರಾ, ಏನಾಯಿತು ಹೇಳು ಬೀರಾ. ಹೊಟ್ಟೆಗೆ ಏನಾಯಿತು ಹೇಳು ಬೀರಾ. ಸೀತಾಳ ಹೊಟ್ಟೆಗೆ ಏನಾಯ್ತು?
ಏನಿಲ್ಲ ರಮಣ್ಣ, ಏನಾದರೂ ಪೆಟ್ಟಾಯ್ತೇನೋ ಅತ್ತಿಗೆಮ್ಮ?
ಬೀರಾ, ಏನಪ್ಪ ಇದು ನಿನ್ನ ಕೈಯಲ್ಲಿ ಹಚ್ಚಿ?
ಅತ್ತಿಗೆ, ಅದೊಂದು ದೊಡ್ಡ ಕತೆ ಬಿಡಿ.
ಅಂತ ದೊಡ್ಡ ಕತೆ ಏನಪ್ಪ?
ಅತ್ತಿಗೆ, ಸುಮಾರು 25 ವರ್ಷಗಳ ಹಿಂದೆ ನಾನು ನಮ್ಮಣ್ಣ ಎಲ್ಲರೂ ಸೇರಿ ಜಾತ್ರೆಗೆ ಹೋಗಿದ್ದೆವು. ನಾವೆಲ್ಲರೂ ಸೇರಿ ಕೈಯಲ್ಲಿ ತಂದೆ ತಾಯಿ ಆಶೀರ್ವಾದವೆಂದು ಹಚ್ಚ ಹಾಕಿಸಿಕೊಂಡಿದ್ದೆವು ಅತ್ತಿಗೆ. ಆದರೆ ಹಾಕಿಸಿಕೊಂಡ ಕೆಲವೇ ಕೆಲವು ಗಂಟೆಗಳಲ್ಲಿ ದೂರವಾದೆವು ಅತ್ತಿಗೆ, ದೂರವಾದೆವು.
ಹೌದಪ್ಪ ಬೀರ, ಅವರು ಬೇರೆ ಯಾರು ಅಲ್ಲ, ಇವರೇ ನಿಮ್ಮಣ್ಣ. ಬೇಕಾದ್ರೆ ಇವ್ರ ಕೈಯಲ್ಲಿರುವ ಅಚ್ಚೆಯನ್ನು ನೀವು ನೋಡಿ.
ಅಣ್ಣ, ಅಣ್ಣ!
ತಮ್ಮ, ತಮ್ಮ, ತಮ್ಮ! ತಂದೆ ಬನ್ನಿಲಿಂಗೇಶ, ನನ್ನ ಇಷ್ಟು ದಿನದ ಹರಕೆಯನ್ನು ಈಗಲಾದರೂ ನೆರವೇರಿಸಿದೆಯಲ್ಲ ತಂದೆ, ನಿನಗೆ ನನ್ನ ಕೋಟಿ ನಮಸ್ಕಾರಗಳು ತಂದೆ, ಕೋಟಿ ನಮಸ್ಕಾರಗಳು.
ಅಣ್ಣ, ತಂದೆ ತಾಯಿಗಳು ತೀರಿದ್ದಾರೆಂದು ಕೇಳಿದೆ. ಏನಾಯ್ತಣ್ಣ ನಮ್ಮನೆಯ ವಿಷಯ?
ತಮ್ಮ ಬೀರ, ನಮ್ಮ ತಂದೆ ತಾಯಿಯನ್ನು ನೆನೆಸಿಕೊಂಡರೆ ನನ್ನ ರಕ್ತ ಕುದಿಯುತ್ತದೆ ಕಣೋ, ರಕ್ತ ಕುದಿಯುತ್ತದೆ.
ಅಂತದೇನಾಗಿತ್ತು ಹೇಳಣ್ಣ, ಹೇಳು.
ಹೇಗೆ ಹೇಳಲಿ ಬೀರ ಘಟನೆಯನ್ನು? ನಮ್ಮ ಆ ದುಷ್ಟ ಕಿರಾತಕ ದೇಸಾಯಿ ನಮ್ಮ ತಂದೆ ತಾಯಿಯರನ್ನು ಕೊಲೆ ಮಾಡಿ ಅವರ ಹೆಬ್ಬೆರಳಿನ ಸಹಿ ತೆಗೆದುಕೊಂಡು ಈ ಸುತ್ತಮುತ್ತಲಿನ ಹಳ್ಳಿಗಳಿಗೆಲ್ಲ ಅಧಿಪತಿಯಾಗಿ ಮೆರೆಯುತ್ತಿರುವ ವಿಷಕಂಠ ದೇಸಾಯಿ.
ಲೇ ವಿಷಕಾರ ವಯಸ್ಕಂಠ, ನನ್ನ ತಂದೆ ತಾಯಿಯರನ್ನು ಕೊಲೆ ಮಾಡಿ ನಾನೇ ಈ ಹಳ್ಳಿಗೆಲ್ಲ ಅಧಿಪತಿ ಎಂದು ಮೆರೆಯುತ್ತಿರುವ ನಿನ್ನ ತಲೆ ತೆಗೆದು ನನಗೆ ಜನ್ಮ ಕೊಟ್ಟ ನನ್ನ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನನ್ನ ಹೆಸರು ದೇಸಾಯಿ ದರ್ಪಕ್ಕೆ ಅಂತ ಆಡಿದ ಹುಲಿನೇ ಅಲ್ಲ.
ಬೇಡ ಬೀರ, ಬೇಡ. ಅವರು ಮೊದಲೇ ಮದ ತುಂಬಿದ ಮದ್ದಾನೆಯಂತೆ. ಬಡವರ ಸಿಟ್ಟು ದವಡೆಗೆ ಮೂಲ ಎನ್ನುವ ಹಾಗೆ ಸಮಾಧಾನ ಮಾಡಿಕೊ ಮೈದುನ, ಸಮಾಧಾನ ಮಾಡಿಕೊ ನೀನು.
ಸಮಾಧಾನ ಇನ್ನೆಲ್ಲಿ ಸಮಾಧಾನ ಅತ್ತಿಗೆ? ಆ ಶ್ರೀಮಂತ ಸೊಕ್ಕಿನ ಕುನ್ನಿ ಮದ್ದಾನೆಯಾದರೆ ಅಂತ ಮದ್ದಾನೆಗಳ ಮದ ಇಳಿಸುವ ಅಂಕುಶ ಈ ನಿಮ್ಮ ಮೈದುನ. ನೀವು ಹೇಳಿದ್ದು ಸರಿ, ಬಡವನ ಸಿಟ್ಟು ದವಡೆಗೆ ಮೂಲವೆಂದು. ಅತ್ತಿಗೆ, ನನ್ನಲ್ಲಿರುವುದು ಸಿಟ್ಟಲ್ಲ ಅತ್ತಿಗೆ, ದ್ವೇಷದ ಜ್ವಾಲೆ. ಈ ದ್ವೇಷದ ಜ್ವಾಲೆ ನಂದಬೇಕಾದರೆ ಆ ದೇಸಾಯಿ ಅಂತ್ಯ ಆಗಲೇಬೇಕು ಈ ಬೀರನ ಕೈಯಿಂದ.
ಸರಿ, ಹಾಗಾದರೆ ಬೀರ, ನೀನು ಹೇಳಿದ ಹಾಗೆ ಮಾಡುವೆಂತೆ. ಆದರೆ ಈಗ ಬೇಡ, ಸಮಯ ಬಂದಾಗ ಗುರಿ ಸಾಧಿಸೋಣ.
ಇಲ್ಲಣ್ಣ, ಇಲ್ಲ, ನೀನು ಏನೇ ಹೇಳಿದರೂ ನಾನು ಕೇಳುವುದಿಲ್ಲ. ಆ ದ್ರೋಹಿ ಹೇಡಿಯಾಗಿ ಬಂದು ಸಮಯ ಸಾಧಿಸಿ ನನ್ನ ತಂದೆ ತಾಯಿಯರನ್ನು ಕೊಂದಿದ್ದಾನೆ. ಆದರೆ ಈ ನಿಮ್ಮ ತಮ್ಮ ಬೀರ ಹೆಂಡು ಹುಲಿಗಳ ಗಂಡ, ಅವನು ನಿಜವಾಗಿಯೂ ಅವನ ತಂದೆಯ ರಕ್ತಕ್ಕೆ ಹುಟ್ಟಿದರೆ ನನಗೆ ಎದೆಗೆ ಎದೆ ಕೊಟ್ಟು ಹೋರಾಡಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲಿ.
ತಮ್ಮ ಬೀರ, ನೀನು ಧೈರ್ಯಶಾಲಿ ಎಂದು ನನಗೆ ಗೊತ್ತಪ್ಪ. ಆದರೆ ದುಡುಕುವುದು ಬೇಡ ಕಣೋ, ಬೇಡ.
ಹೌದು ಬೀರ, ಮೊದಲು ನಿಮ್ಮಣ್ಣನವರು ಹೇಳುವ ಮಾತನ್ನು ಕೇಳು ನೀನು.
ಅತ್ಕಮ್ಮ, ನಾನೀಗ ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿಲ್ಲ. ಆ ದೇಸಾಯಿಯ ಪ್ರಾಣ ಪಕ್ಷಿ ಹಾರಿಸಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ.
ಬೀರ,
ಸರಿಯಪ್ಪ, ಹಾಗಾದರೆ ನಾನೊಂದು ಕೆಲಸ ಹೇಳುತ್ತೇನೆ, ಮಾಡು.
ಬೀರ, ನಾವು ಎಷ್ಟೇ ಹೇಳಿದ್ರು ನನ್ನ ಮಾತನ್ನು ಕೇಳುತ್ತಿಲ್ಲ. ಹಾಗಾದ್ರೆ ನಾವೊಂದು ಕೆಲಸ ಹೇಳುತ್ತೇವೆ, ಮಾಡು ನೀನು.
ಅಂತದೇನೇ ಹೇಳು ಅತ್ತಿಗೆ.
ಮೊದಲು ನಮ್ಮಿಬ್ಬರನ್ನು ಕೊಲ್ಲಪ್ಪ, ಆಮೇಲೆ ಯಾರನ್ನಾದರೂ ಕೊಲ್ಲಲು ಹೋಗು.
ಅಣ್ಣ, ಏನು ಹೇಳುತ್ತಿದ್ಯಾ ನೀನು?
ಹೌದಪ್ಪ, ನಿನ್ನ ಹಠಾನೇ ನಿನಗೆ ಹೆಚ್ಚಾದರೆ ಮೊದಲು ನಮ್ಮಿಬ್ಬರನ್ನು ಕೊಲ್ಲು, ಇಲ್ಲವಾದರೆ ನಾವು ಹೇಳಿದ ಹಾಗೆ ಕೇಳಪ್ಪ.
ಆಯ್ತಣ್ಣ, ನೀವು ಹೇಳಿದ ಹಾಗೆ ಕೇಳುತ್ತೇನೆ. ಅತ್ತಿಗೆ, ನೀವು ಇಷ್ಟು ದಿನ ಯಾರ ಮನೆಯಲ್ಲಿದ್ದೀರಿ? ನಿಮ್ಮನ್ನೇ ಹುಡುಕದೇ ಇರುವ ಜಾಗವೇ ಇಲ್ಲ.
ಮನೆ ಎಲ್ಲಿದೆಯಪ್ಪ ನಮಗೆ ಮನೆ? ನಾವು ದೇವಸ್ಥಾನದಲ್ಲಿದ್ದಲ್ಲಿ ಇದ್ದೇವೆ. ಮೈದುರ, ನಿಮ್ಮಣ್ಣನವರು ಊಟ ಮಾಡದೆ 2 ದಿನವಾಯ್ತಪ್ಪ.
ತಂದೆ ಬನ್ನಿ ಲಿಂಗೇಶ, ಎಂತ ಪರಿಸ್ಥಿತಿಯಪ್ಪ ನಮ್ಮದು. ದಿನಾಲು ಹತ್ತಾರು ಜನರಿಗೆ ಊಟ ಹಾಕುವ ಮನೆಯವರು 2 ದಿನಗಳಿಂದ ಉಪವಾಸವಿದ್ದಾರೆ. ಚೆನ್ನಾಗಿದೆಯಪ್ಪ ನಿನ್ನ ಆಟ. ಅಣ್ಣ ಅತ್ತಿಗೆ ಬನ್ನಿ, ಮನೆಗೆ ಹೋಗೋಣ. ಮೊದಲು ಹೊಟ್ಟೆ ತುಂಬ ಊಟ ಮಾಡೋಣ, ನಂತರ ಆಸ್ಪತ್ರೆಗೆ ಹೋಗೋಣಂತೆ.